ನಮಸ್ಕಾರ Mysuru, funky with Venky YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಎಲ್ಲಿಗೆ ಹೋಗ್ತಾ ಇದೀವಿ ಅಂದರೆ ಎಲ್ಲರೂ ಕ್ರೋಮಾಗ ಹೋಗ್ತಾ ಇದೀವಿ. ಒಬ್ಬರನ್ನ ಇಂಟ್ರಡ್ಯೂಸ್ ಮಾಡಿಲ್ಲ. ಆಯ್ ಬ್ರೋ, ಇವರು ಮುಸ್ತಫಾ ಅಂತ ಅಂತ ಕೈ ಕೊಡಿ ಬ್ರೋ. ಮುಸ್ತಫಾ ಅಂತ ಕ್ಯಾಮ್ರಾಮ್ಯಾನ್, ಒಳ್ಳೆ ಕ್ಯಾಮ್ರಾಮ್ಯಾನು. ಮುಂದೆ ಏನೇನಾಗುತ್ತೆ ತೋರಿಸ್ತೀನಿ ಬನ್ನಿ ನೆಕ್ಸ್ಟಲ್ಲಿ.
ಕೇಳಿ ಅವ್ರಿಗೆ ಹೆಸರು.
ಏನ್ ಗುರು ಎಷ್ಟಿಲ್ಲದು ತಗೊಳ್ಳೋಣ ಬನ್ನಿ ಬೇಗ. ಫೈನಲಿ ಬಂದಿದ್ದೀವಿ ರಿಲಯನ್ಸ್ ಹತ್ರ, ನೋಡೋಣ ಎಲ್ಲಾರು ಸಿಗುತ್ತಾ ಅಂತ.
ಬ್ರೋ, ಏನ್ ತಗೊಳಕ್ ಹೋಗ್ತಾ ಇರೋದು?
ಹಾಂ, ಇಲ್ಲೇ ಬತ್ತು ನೋಡಿ,
D J action camera.
D J action camera.
Parking ಐತ ನೋಡೋ ಚಿನ್ನು.
ಪಾರ್ಕಿಂಗ್ ಇಲ್ಲ ಅಂದ್ರೂ ಅಲ್ಲಿ ಮುಂದೆ ಗುರು ಬಂದ್ವಿ, ನೋಡೋಣ ಹೋಗೋಣ ಇವಾಗ. ರಿಲಯನ್ಸ್ಗೆ ಬಂದಿದ್ದೀನಿ, ಇಲ್ಲೂ ಸಿಕ್ಕಿಲ್ಲ ಸ್ಟಾಕು. ಕೇಳ್ತಾ ಇದ್ದಾರೆ ಎಲ್ಲಿ ಸಿಗುತ್ತೆ ಅಂತ, ನೋಡೋಣ. ಕ್ವಾಲಿಟಿ ಇರೋದು ಬೇಕು, ಯಾಕೆಂದರೆ ನಿಮಗೆಲ್ಲ ಒಳ್ಳೊಳ್ಳೆ ಪ್ಲೇಸ್ ಎಲ್ಲ ತೋರಿಸ್ಬೇಕು. ಏನೇನೋ ಐಡಿಯಾ ಹಾಕಿದ್ದೀವಿ, ನೋಡೋಣ. ಯಾರಿಗೋ ಕಾಲ್ ಮಾಡಿದ್ದಾರೆ ನಮ್ಮ ಕ್ಯಾಮ್ರಾಮನ್ ಮುಸ್ತಫ ಅವರು, ಸಿಕ್ಕಿದ್ರೆ ಒಳ್ಳೇದು. ಬನ್ನಿ,
ಹೌದು,
ಬಂದಿದ್ದೀವಿ ನೋಡುವ. ಸೋನಿ ನಿಕಾನ್ ಅಲ್ಲಿಗೆ ಬಂದಿದ್ದೀವಿ.
ಇಲ್ಲ ಇಲ್ಲ ಇಲ್ಲ, ಇಲ್ಲೂ ಬಿಡ್ತಲ್ಲ ಅವರು ಕ್ಯಾಮ್ರಾ ಕೆಲಸ
ಯಾವ ಇಪ್ಪತ್ನಾಲ್ಕು ಗಂಟೆ ಟೈಮ್ ಆನ್ ಡ್ಯೂಟಿಯಲ್ಲೇ ಇರ್ತಾರೆ. ನೈಟು ಮಲಗಿರ್ಬೇಕಾದ್ರೆ ಎಲ್ಲ ಕ್ಯಾಮ್ರಾ ಎತ್ಕೊಂಡು ಹಿಂಗೆ ಆಡ್ತಾ ಇರ್ತಾರೆ ಅನ್ಸುತ್ತೆ. ಬಂದಿದ್ದೀವಿ, ನೋಡುವ ಏನಾಯ್ತದೆ ಅಂತ.
ನಾನೇ ಫೋನ್ ಮಾಡಿದ್ದು. ಅದೇ ಡಿ ಜೆದು
ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಎಲ್ಲ ಸೇರಿ ಮೂರು ಮುಖ ನಾಲ್ಕು ಲಕ್ಷ.
ಸಾಹೇಬ್ರು, ನಿಮ್ಮ ಹತ್ರ ಇರೋದು ಎಷ್ಟು camera?
Sony seven M four
Amount ಎಷ್ಟು bro?
totally four lakh ಆಯಿತು.
ಹಾಂ, ಫೋರ್ ಲ್ಯಾಕಾ?
ಹಾಂ,
ನಮ್ದೆಷ್ಟು ನೋಡ್ತಾ ಇದ್ದೀರಾ ಇವಾಗ?
ನಲ್ವತ್ತು ಸಾವಿರ.
ನಲ್ವತ್ತು ಸಾವಿರನ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಹಂಗಾರೆ ಸರಿ.
ಇವಾಗ ಬುಕ್ ಮಾಡೋಣ.
ಮಾಡ್ಬಿಟ್ಟು.
ಟ್ಯಾನ್ ಟ್ಯಾನ್.
ಜೈ ಮಕ್ಕಳಮ್ಮ.
ಅಣ್ಣ ಅಣ್ಣ ನನಗೆ ದುಡ್ಡು ಕೊಡ್ತಾ ಇದ್ದಾರೆ.
ಫೈನಲಿ ಸೆಲೆಕ್ಟೆಡ್. ಇವಾಗ ಯಾವ ಸೆಲೆಕ್ಟ್ ಆಗಿರೋದು?
D J action pro Five pro five pro around forty one thousand.
D J action ಪ್ರೋನಾ? ಎಷ್ಟಿದೆ? Five pro. ಎಷ್ಟಿದೆ? ಅಷ್ಟೊತ್ತು ಮಾತಾಡ್ದಲ್ಲ ಗುರು, ಅವ ಎಣ್ಣೆ ಹತ್ರ ಡಿಸ್ಕೌಂಟ್ ಮಾಡಿಸ್ಕೋ.
ಡಿಸ್ಕೌಂಟ್ ಮಾಡಿಸೋದಲ್ವಾ?
ನೀನು ಡಿಸ್ಕೌಂಟ್ ಮಾಡಿಸ್ಕೊತೀಯ ಇಲ್ವೋ ಬಿಡು, ಆಯ್ತು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಅದಕ್ಕೆ
ಓ ಬಾ ಗುರು, ಟೈಮ್ ಆಯ್ತು.
ಓಕೆ, ಫೋನ್ ಮಾಡ್ತೀನಿ.
ಅಯ್ಯೋ ಮಾತಾಡ್ತಾರೆ ಮಾತಾಡ್ತಾರೆ.
ಓಯ್,
ಏ ಹಾಂ, ರೆಫರಾ ಎಷ್ಟು ಕೊಡ್ತಾರೆ ನಿಮಗೆ ಇವಾಗ?
ಅದು ಇವಾಗ ರೆಫರ್ ಮಾಡಿ ಅಂತೆ ಎಲ್ಲ ಫೋಟೋಸು.
ಎಷ್ಟು ಡಿಸ್ಕೌಂಟ್ ಮಾಡ್ಸಿದ್ರಿ ನಮಗೆ?
ನಮ್ಗೆ ನಾಲ್ಕು ಸಾವಿರ ಡಿಸ್ಕೌಂಟ್ ಮಾಡೋರೆ.
ನಾಲ್ಕು ಡಿಸ್ಕೌಂಟು. ಹಾಂ,
ನಾಳೆಯಿಂದ ವ್ಲಾಗ್ ಕಂಟಿನ್ಯೂ. ನಮ್ಮ ಅಣ್ಣ ನಮಗೋಸ್ಕರ ವೇಟಿಂಗ್.
ನಾಳೆಯಿಂದನಾ? ಇವಾಗ ಎಷ್ಟು ಇವಾಗ ಎಷ್ಟು ದಿನ ಆದ್ಮೇಲೆ ಸಿಗುತ್ತಂತೆ ಅದು?
ನಾಳೆ ಬೆಳಿಗ್ಗೆ ನಾಳೆ ಬೆಳಿಗ್ಗೆ ನಮ್ಮ ಕ್ಯಾಮ್ರಾ ಪೂಜಾ.
ನಾಳೆ ಬೆಳಗ್ಗೆನಾ? ಕ್ಯಾಮ್ರಾ ಪೂಜಾನ ಅವಳು?
ಅದು ಪೂಜೆ ಅಲ್ಲ
ಪೂಜೆನಾ? ಅಯ್ಯೋ ಬರ್ತಾನೆ ಇಲ್ಲ ಗುರು.
ಸಿಗಿ.
ಊಟ ಮಾಡೋಕ್ಕೆ ಇವಾಗ ಹನುಮಂತಗೆ ಬಂದಿದ್ದೀವಿ, ಎಲ್ಲರೂ ಹೋಯ್ತಾ ಇದ್ದೀವಿ ನೋಡಿ. ಹನುಮಂತು ಹನುಮಂತು ಮೈಸೂರಲ್ಲಿ ಫೇಮಸ್ಸು.
ಚೆನ್ನಾಗಿದೆ ಟೇಸ್ಟು.
ಚೆನ್ನಾಗೈತೆ food. Awesome
Awesome awesome.
awesome awesome.
Leg ಬೇಕಾದ್ರೆ ಲೆಗ್.
ಲಾಲಿಪಾಪ್.
ಏನಪ್ಪಿ ನೋಡಿದ್ಯಾ ಫಂಕಿ ಹೊಡೋರ್ ಅಂತ? ನಾನು ಇನ್ಸ್ಟಾದಲ್ಲಿ ಫಾಲೋ ಮಾಡ್ತಾ ಇದ್ಯಾ? ಹೆಸರೇನು? ಶ್ರೀನಿವಾಸ್ ಅಂತ. ನನ್ನ ಹೆಸರು ಭುವನ್ ಅಂತನಾ? ಎಷ್ಟನೇ ಕ್ಲಾಸು? ಸೆವೆಂತಾ? ಓಕೆ, ಫಾಲೋ ಮಾಡ್ತಾಯಿರಿ. ಬಾಯ್.
ನಿಮ್ಮ ಆಫರ್ಸ್ ಎಲ್ಲ ನೋಡ್ತಾ ಇರ್ತೀವಿ.
ಹ್ಞೂ, thank you thank you ಚಿನ್ನ. ಬಾಯ್ ಬಾಯ್.
The next day.
ಎಷ್ಟಡೆ ಹೋಗಿದ್ವಲ್ಲ, ಸಿಕ್ಕಿರಲಿಲ್ಲ. ಇವತ್ತು ತರ್ಸ್ಕೊಡ್ತೀನಿ ಅಂತ ಹೇಳಿದರು. ಇವಾಗ ಹೋಗ್ತಾ ಇದ್ದೀವಿ. ಕಾಲ್ ಮಾಡಿದರು, ಬಂದಿದೆ ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ. ಹೋಗ್ತಾ ಇದ್ದೀನಿ. ಫಾರ್ಟಿ ಒನ್ ಕೆ ಅಂತೆ. ನೋಡೋಣ ಫಾರ್ಟಿ ಒನ್ ಕೆಗೆ ವರ್ತಿದ್ಯಾ ಏನು ಎತ್ತ ಅಂತ. ಬ್ರೋ ಏನು ಬ್ರೋ ವರ್ತಿದ್ಯಾ ಫಾರ್ಟಿ ಒನ್ ಕೆಗೆ?
ಬ್ರೋ, ನಿಜವಾಗಲೂ ವರ್ತಿದೆ. ಡಿ ಜೆ ಪ್ರಾಡಕ್ಟ್ಗಳು ಯಾವಾಗಲೂ ಒಳ್ಳೆ ಕ್ವಾಲಿಟಿ ಕೊಡ್ತಿರೋದು. ನಾನು D J product you
D J ಅದು ಫೈವ್ ಪ್ರೋ ಅಲ್ಲ ಅದು?
D J D J I action five five pro.
D J action five five pro action camera five pro.
ನಾನು D J product ಅವಾಗಿಂದ ಯೂಸ್ ಮಾಡ್ತಿದ್ದೆ.
Okay. ಹಾಂ,
ನಾನು ಫಸ್ಟ್ ಯೂಸ್ ಮಾಡ್ತಿರೋದು ಫ್ಯಾಂಟಮ್ ತ್ರೀ, ಹೆಲಿಕ್ಯಾಮ್ ಹೆಲಿಕ್ಯಾಮ್ ಸ್ಟಾರ್ಟ್ ಆಗಿದೆ. ಇವಾಗ ಡಿ ಜೆ ಆಮೇಲೆ ನಾನು ಗಿಂಬಲ್ ತಗೊಂಡಿದ್ದೀನಿ, ರೋನಿನ್ ಎಸ್. ಅದಾದ್ಮೇಲೆ ಆರ್ ಎಸ್ ಫೋರ್, ಇವಾಗ mini R S four mini ಬಿಟ್ಟಿದ್ರು, ಅದು ತಗೊಂಡಿದ್ವಿ.
ನಮ್ಮ ಅಮ್ಮನ ಹಳಗ್ಲಿ ಎಲ್ಲ ಗೊತ್ತಿಲ್ಲ.
ಒಟ್ನಲ್ಲಿ
ಬ್ರೋ, ನಿಮ್ ಜಾಬ್ ಏನು bro?
ಒಟ್ನಲ್ಲಿ D J products is good.
ಗುಡ್ಡಾ
ಆಕ್ಷನ್
ಹಾಂ, ಗುಡ್.
ನಿಮ್ ವರ್ಕ್ ಏನು?
ನೋಡೋಣ,
ಕ್ಯಾಮ್ರಾ ಏನ್ ಬ್ರೋ, ಏನಪ್ಪ ಯೂಸಸ್ ಚೆನ್ನಾಗಿದೆ ಅಲ್ವಾ ನಮ್ಗೆ?
ಹೌದು, ರಿವ್ಯೂ ರಿವ್ಯೂ ಎಲ್ಲ ಚೆನ್ನಾಗೈತೆ,
ರಿವ್ಯೂ ಎಲ್ಲ ಚೆನ್ನಾಗಿದೆ,
ಇವ್ರ ಮಾತು ಕೇಳ್ಕೊ ಹೋಯ್ತಾ ಇದೀವಿ.
ನೋಡೋಣ.
ಆ ಥರ ಏನಿಲ್ಲ.
ಆಯ್ತು ಹೋಗೋಣ. ಅಲ್ಲಿ ಹೋಗಿ ವಿಡಿಯೋ ಚೆನ್ನಾಗಿ ಬಂದಿಲ್ಲ ಅಂದ್ರೆ ಡೈರೆಕ್ಟ್ ಹೋಗಿ
ಹಾ ಮುಸ್ತಫ
ಮುಸ್ತಫಾ ಓಕೆ
ಮುಸಾಫರ್ ನೋಡ್ಕೊಳವ ಆಮೇಲೆ. ಹಾ,
ಏ ಇಲ್ಲ, ಅಲ್ಲಿ ಸ್ವಲ್ಪ ಯಾವ್ದಾರ ಟ್ಯಾಕ್ಸಿ ಇರ್ತದೆ
ಎಲ್ಲಿ?
ಅಲ್ಲೊಂದು.
ಓಕೆ. ರೋಡು ಹುಷಾರು, ಮೈಸೂರು ಇವಾಗ ಇವಾಗ ಫುಲ್ ಟ್ರಾಫಿಕ್ಕು.
ಏನ್ ಬಿಟ್ರೆ ನೀವು ಕಲ್ಲು ಕಲ್ಲು ಬಂಡೆ ಕಲ್ಲು ಬಂಡೆ ನೀವು
ಎದ್ದಲ್ಲಿ ಕಲ್ಲಿದ್ದವನ್ಗೆ ಅವೆಲ್ಲ ಅಂಟಲ್ಲ.
ಅಂಟಲ್ಲ.
ಹೌದು, ಕರೆಕ್ಟು.
ಬಂದೈತೆ ಬನ್ನಿ ಶಾಪು.
ಹಾಯ್.
ಇವಾಗ ನೋಡಿ ಅವ್ರು ಏನಾದ್ರು ಮಾತಾಡೋಕೆ ಸ್ಟಾರ್ಟ್ ಮಾಡ್ತು ಅಂದ್ರೆ ನಮ್ಮ ಅಮ್ಮನ ಎಳೆಗೂ ನಿಲ್ಸಲ್ಲ.
ಎಪ್ಪತ್ತೇಳು ಪ್ಲಸ್ ಮೂವತ್ತ್ಮೂರು ಎಷ್ಟು?
ಎಪ್ಪತ್ತು
ರಬ್ ಅಂತ ಹೇಳ್ಬೇಕು.
ಎಪ್ಪತ್ತೇಳು ಪ್ಲಸ್ ಮೂವತ್ತ್ಮೂರು, seventy seven plus
ಮೂವತ್ತ್ಮೂರು ಎಷ್ಟು?
ನೂರು ನೂರು
thirty three,
ನೂರ ಹೆಂಗಾಯ್ತದೆ?
ನೂರ ಹತ್ತು.
ನೂರ ಹತ್ತು. Okay okay okay.
ಇಂಗ್ಲೀಷಲ್ಲಿ ಅದೆಲ್ಲ ಕ್ಯಾಮ್ರಾಸು ಪ್ರೋ ಮ್ಯಾಕ್ಸು ಸೆವೆಂಟಿ ಎಲ್ಲ ಹೇಳೋದು.
ನಾನು ಸಡನ್ ಆಗಿ ಅದು ಯೋಚನೆ ಮಾಡಿ ನೂರಂತಾನೆ
ಇದು ಬೇಕು.
ಅರವತ್ತೇಳು ಮೂವತ್ಮೂರು ಕೇಳಿಲ್ಲ ನಿಮ್ನವರು, ಎಪ್ಪತ್ತೇಳು ಮೂವತ್ಮೂರು ಕೇಳಿದ್ದು.
ಗೊತ್ತಿತ್ತು.
ಅಯ್ಯೋ,
ಓ ವ್ಯಾಪ್ ಏನೋ ಒಂದು ಅದು ಚೈನಾ ಪ್ರಾಡಕ್ಟೇ.
ಯಾವುದು?
ಕೆಲವೊಂದು ಲೆನ್ಸು ಪ್ರೊಡಕ್ಷನ್ ನಡೀತಿರೋದು ಚೈ ಚೈನಲ್ಲಿ. ಅದೇ ಅದನ್ನು ಉದಾಹರಣೆ ಫೋಟೋ ಆಲ್ಬಮ್ ಅವರು ರಿಸೀವ್ ಮಾಡಿದ ಚೈನಾ
ಅವನ ಹೆಸರು ಜಾನ್ ಕೂಲಿ
ಸಿಸ್ಟಮ್ ಬಸ್, ಅದು ನನ್ಗೆ ಗೊತ್ತಿಲ್ಲ.
ನೀವು ವಾಟರ್ ತಗೋಬೋದಾ?
ಸಣ್ಣ
ನಾನ್ನೂರೈವತ್ತು ರೂಪಾಯಿ ಅಷ್ಟೇನಾ? ಹಂಗಾರೆ ಒಂಬೈನೂರು ರೂಪಾಯಿ ಕೊಟ್ಬಿಡ್ತಾಗ, ಐವತ್ತು ನಾನ್ನೂರೈವತ್ತು ರೂಪಾಯಿ ಎಕ್ಸ್ಟ್ರಾ ಕೊಟ್ಟು.
ಅದೀಗ ಅವ್ರು ತಗೋತಾರೆ, ಒಂದು ಎಕ್ಸ್ಟ್ರಾ ಇಸ್ಕೊತಿ ಅಷ್ಟೇ.
ಹ್ಞೂ ಓಕೆ. ತಗೊಂಡೇನು ಆಟೋ ಮುಂದೆ ಇಟ್ಕೊಯ್ತೀಯಾ ಹಿಂಗೆ?
ಹ್ಞೂ, ಏ ಒಳ್ಳೆ ಫೋಕಸ್ ಐತಲ್ಲ ನಾನು ಹೆವಿ ಸುಮಾರು ಕಣ್ಣೀರು ಹೊಡಿ.
ಬಿಲ್ ಹಾಕಿದಾರಲ್ಲ ಮೇಡಮ್ ಅವರು.
ಇಪ್ಪತ್ತು ಸಾವಿರ ಲೆಕ್ಕ ಹಾಕಕ್ಕೆ ಇಪ್ಪತ್ತು ಸತಿ ಲೆಕ್ಕ ಹಾಕ್ತಿರಲ್ಲ
ಅಲ್ಲ, ನನ್ನ ಹತ್ರ ಬಂದು ಕ್ವಶನ್ ಕೇಳ್ಬಿಟ್ಟು ಇವಾಗ ನೀವು ಲೆಕ್ಕ ಹಾಕೋಕೆ ಕಷ್ಟಪಡ್ತಿದ್ರಲ್ಲ ಇವಾಗ.
ಹ್ಞೂ ಗುರು. ಅವ್ನು ಬಡವ ಗುರು, ಅಷ್ಟು ದುಡ್ಡು ನಾವು ನೋಡೇ ಇಲ್ಲ ಪಾಪ ಅವನು. ನೀನಾದರೆ ಒಂದು ಇದರಲ್ಲೇ ಆರ್ಡ್ರನ್ನೇ ಒಂದು ಒಂದು ಲಕ್ಷ ತೆಗಿತೀರಾ ಮತ್ತು ಮತ್ತೆ ಪಾಪ
ಓ, ನಾನು ಆರ್ಡ್ರಲ್ಲೆಲ್ಲ ಒಂದು ಲಕ್ಷ ಎಲ್ಲ ಎರಡು ಲಕ್ಷ ನೋಡಿರ್ತೀನಿ. ಮತ್ತೆ ನಾನು ನೆಕ್ಸ್ಟ್ ಟೈಮ್ ಇನ್ನೊಂದು ನೋಟ್ ಮಿಷಿನ್ ತಗೋಬೇಕು ಅಂತ ಅನಿಸ್ತಾ ಇದ್ದೀನಿ.
ನೋಟ್ ಮಿಷಿನ್ನ
ನೋಟ್ ಮಿಷಿನ್ ಈ ಥರ
ಅಲ್ಲೇ ಇದೆ.
ಯಾವ ಥರ?
ನೋಟ್ ಮಿಷಿನ್.
ಆ ಪೇಂಟ್ ಹೊಡಿತಾ ಇದ್ದೀರಾ? Happy birthday to you
Happy birthday. Camera ಮಾತ್ರ ಇಷ್ಟೇ.
ಗುರು. ತೋರಿಸಿ ಬರೀ ಜಾಲಿ ಜಾಲಿ.
ಜಾಲೆ ಜಾಲೆ.
ಒತ್ತಾಗ ಮುಂಚೆ ಒತ್ತಾಗ ಮುಂಚೆನೆ ಹರಿದ್ಬಿಟ್ಟಿರ್ತದೆ.
ಇನ್ಮೇಲೆ ಫುಲ್ ಖಾಲಿ.
ಇನ್ಮೇಲೆ ಫುಲ್ ಖಾಲಿ. ಕ್ಲೀನ್.
ಅಪ್ಪ, ನಮ್ಮ ಕಷ್ಟ ಇವಾಗ ಸ್ವಲ್ಪ ಕಮ್ಮಿ ಆಯಿತು.
ಇರ.
ಇನ್ಮೇಲೆ ಸ್ಟಾರ್ಟ್ ಆಗುತ್ತೆ. ಅಭಿ ಪಿಕ್ಚರ್ ಬಾಕಿ.
ಅದು ಬೇಡ, ಆ ದೇವರ ಫೋಟೋ ಲೆಕ್ಕ, ಆ ದೇವರ ಫೋಟೋ.
ನಮಗೂ ಇಲ್ಲಿ ಕಾ ಆಪೋಸಿಟೇ ಕಾಣ್ತೈತೆ ಅಲ್ಲ. ಫ್ಯಾನ್ ಕಣ ಹುಷಾರು, ಕೋತಿ ಕೈಗೆ ಮಾಣಿಕ್ಯ ಕೊಟ್ಟಂಗೆ ಆಯ್ತು ಅಂತಾರಲ್ಲ, ಎರಡು ಒಂದೇನೆ.
ಮಂಗನ ಕೈ ಮಾಣಿಕ್ಯ ಅದು.
ಮಚ್ಚಾನ ಇದು ಹೆಂಗೆ ಅಂದರೆ, ನಿನಗೆ ನೀನು ಇದು ಇಟ್ಕೊಂಡ್ರೆ ಈ ಸ್ಟಿಕ್ಕಿನ ಅವಶ್ಯಕತೆ ಇದೆಯಾ?
ಕೋತಿ ಮಂಗೆ ಎರಡು ಒಂದೇನೆ ಕಣಲ್ಲ.
ನೀನು ಇದನ್ನೇ ಇನ್ನೂ ಮೇಲ್ಗಡೆಗೆ ಹಾಕ್ಬಿಟ್ರೆ ಮೂರನ್ನೆಲ್ಲ ಫ್ಲೋರ್ ಥರ ಕಾಣಿಸುತ್ತೆ.
ಹಾಂ, ನಮ್ಮ ಡಿ ಬಾಸ್ ಅಷ್ಟು ಉದ್ದ ಅವನೇ.
ನಾವು
ಕಂದ ಏನು ಸ್ಮಾರ್ಟ್ ಆಗಿದೆ ಅದು.
ರೆಕಾರ್ಡ್ ಬಿಟ್ಟಿದ್ದೀನ
ಆಫ್ ತಗೊಂಡಿದ್ವಿ. ಇವತ್ತಿಂದ ಆಟ ಸ್ಟಾರ್ಟು. ಅವ್ನು ಬಿಡ, ಇನ್ನು ಇನ್ನು ಯಾವತ್ತೂ ಬಿಡಲ್ಲ ಅನ್ಸುತ್ತೆ ಅದನ್ನ. ಬಿಡೋ ಸಾಕು. ಅಯ್ಯೋ ನೋಡವ, ಒಂದು ಇವತ್ತು ಶಾಪ್ ಒಂದು ವಿಡಿಯೋ ಮಾಡ್ತೀವಿ, ಹೇಗೆ ಬರುತ್ತೆ ಕ್ಲಾರಿಟಿ ಎಲ್ಲ ನೋಡವ.
ಬ್ರೋ, ಅದನ್ನೇ ಮಾ
ಇವತ್ತು ಈ ವಿಡಿಯೋಲ್ಲೇ ಶಾಪ್ ಆಫರ್ ಒಂದಿದೆ, ಭರ್ಜರಿ ಆಫರು.
ಆದ್ರೆ ನಮಗೆ ಮುಸ್ತಫ ಆಗಬಾರ್ದು.
ಏಯ್ ಇರು ಗುರು, ಭರ್ಜರಿ ಆಫರ್ ಇದೆ ಇವತ್ತು ಮಾಡಿ ಅಪ್ಲೋಡ್ ಮಾಡ್ತೀವಿ, ಅದರಲ್ಲೇ ನೋಡೋಣ ಕ್ಲಾರಿಟಿ ಎಲ್ಲ ಹೇಗಿದೆ ಅಂತ.
ಏನ್
ಬ್ರೋ ಏನು ಮಾಡ್ತಾ ಇದೀರ ಇವಾಗ?
ಈಗ ನಾನು ಆ ಆ್ಯಕ್ಷನ್ ಕ್ಯಾಮರಾನೇ ನನ್ನ ಮೊಬೈಲಿಗೆ ಅದ್ರದ್ದು ಸಾಫ್ಟ್ವೇರ್ ಪ್ರಕಾರ ನಾನು ಇವಾಗ ಅದನ್ನೇ ಕನೆಕ್ಟ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ನನ್ನ ಕೈಯಲ್ಲಿರೋ ವಿಷಲ್ಸು ಆ್ಯಕ್ಷನ್ ಕ್ಯಾಮ್ರಲ್ಲಿ ವಿಷಲ್ಸು ಸೇಮ್, ಓಕೆನಾ? ಇವಾಗ ಅದ್ರ
ವಾ, ಅದ್ರಲ್ಲಿ ರೆಕಾರ್ಡ್ ಆಗೋದು ಡೈರೆಕ್ಟ್ ಇಲ್ಲೇ ತೋರಿಸುತ್ತೆ.
ಹಾ, ಅಲ್ಲೇ
ಇದರಲ್ಲಿ ಡೈರೆಕ್ಟ್ ತೋರಿಸೋದಿಲ್ಲ, ನಮಗೊಂದು ಸ್ಕ್ರೀನ್ ಸಪೋರ್ಟೆಡ್ ಸಪೋರ್ಟ್ ಆಗಿ ನಮಗೆ ಇದನ್ನು ಇಲ್ಲಿಂದ ಯೂಸ್ ಮಾಡ್ಕೋಬೋದು. ತುಂಬ ಅದೇ ಇವಾಗ ರೆಕಾರ್ಡ್ ಕೊಟ್ಟೆ,
ಕ್ಲಾರಿಟಿ ಚೆನ್ನಾಗೈತೆ.
ಕ್ಲಾರಿಟಿ ಸೂಪರ್ ಆಗಿದೆ. ಅಲ್ಲಿ ನೋಡಿ ಅದು ಹೇಗೆ ಬರ್ತಿದೆ ಹಾಗೆ ಬರ್ತಾ ಇದೆ.
ಇವಾಗ ನಾನು ಇವಾಗ ರೆಕಾರ್ಡ್ ಕೊಟ್ಟಿದ್ದೀನಿ, ಸ್ಟಾಪ್ ಮಾಡಿದ್ದೀನಿ.
ಅಲ್ಲಿ ಅಲ್ಲಿ ಶೋ ಆಗ್ತಾ ಇರೋದು, ಇಲ್ಲಿ ರೆಕಾರ್ಡ್ ಆಗ್ತಾ ಇರೋದು ಎಲ್ಲ ಇಲ್ಲಿ ಶೋ ಆಗುತ್ತೆ ಫೋನಲ್ಲಿ.
ಹ್ಞೂ
ಬ್ರೋ ಬನ್ನಿ, ಚಿಪ್ ತಗೊಳಮ್ಮ ಅಲ್ಲಿ. ಬರೀ ಚಿಪ್ ತಾನೇ ಬೇಕಂತ ಈಗ ಇಷ್ಟುದ್ದು.
ಬ್ರೋ, ಕ್ಯಾಮ್ರಾ ತಾನೇ ಇವಾಗ ಸೆಟ್ ಮಾಡ್ತಿರೋದು
ಅದು ಚಿಪ್ಪಲ್ಲ ಕಣ, ಮೆಮೊರಿ ಕಾರ್ಡ್.
ಲೋ ಅದು ಚಿಪ್ಪಲ್ಲ ಕಣ, ಮೆಮೊರಿ ಕಾರ್ಡು.
ಹಾ, ಅದೇ ಮೆಮೊರಿ ಕಾರ್ಡು. ಹಾ, ಅದೇ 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 ಅದನ್ನೇ ತಗೊಳಮ್
ಅಯ್ಯೋ
ಅಯ್ಯೋ ಗುಗ್ಗು.
ಬನ್ನಿ.
ಕ್ರೇಜಿ ಕಣ.
bro. Three thousand fifty ಡಿಸ್ಕೌಂಟ್ ಆದಮೇಲೆ ಹೇಳಿದ್ದು.
discount ಮಾಡಿಸಿ ಬ್ರೋ. ಹೋಗಿ ಬಂದು ಇಲ್ಲಿಗೆ ಕರ್ಕೊಬತ್ತೀರಪ್ಪ ನೀವು. ನಿಮ್ಮ ಕಡೆಯಿಂದ ಡಿಸ್ಕೌಂಟ್ ಮಾಡಿಸ್ಬೇಕು ಇನ್ನು ನೀವು.